ಕೆಲ ದಿನಗಳ ಹಿಂದೆ ಬೆಳಗಾವಿ ತಾಲೂಕಿನ ಬಡಾಲ ಅಂಕಲಿಗೆ ಎನ್ನುವಂಥ ಗ್ರಾಮದಲ್ಲಿ ಕೌರಿಗುಡ್ಡ ಅಂತೇಳಿ ಬರುತ್ತೆ. ಅಲ್ಲೊಂದು 40 ಎಕರೆ ಜಾಗದಲ್ಲಿ ಒಂದು ಸಾವಿರಾರು ಮರಗಳನ್ನು ತೆಗೆದಿದ್ದಾರೆ ಅಂತೇಳಿ ಒಂದು ಸುದ್ದಿ ಆಗಿತ್ತು. ಅಲ್ಲೇನೋ ಒಂದು ಸೋಲಾರ್ ಪ್ಲ್ಯಾಂಟ್ ಮಾಡೋದಕ್ಕೆ ಅರಣ್ಯ ಇಲಾಖೆಯ ಪೂರ್ವ ಅನುಮತಿ ಪಡೆಯದೇನೆ ಅಲ್ಲಿರೋ ಯಾರೋ ತಹಶೀಲ್ದಾರು ಮತ್ತು AC ಅವರ ಒಂದು ಮೌಖಿಕ ಆದೇಶದ ಮೇರೆಗೆ ಅಲ್ಲೇನೋ ಶ್ರೀನಿವಾಸ್ ಕನ್ಸ್ಟ್ರಕ್ಷನ್ ಅಂತ ಒಂದು ಕಂಪನಿ ಅವರು ಆ ಮರ ಗಿಡಗಳನ್ನು ತೆರವು ಮಾಡಿದರು. ಅದು ಸರ್ಕಾರಿ ಜಮೀನೇ ಆದರೂ ಕೂಡ ಈ ಥರ ಒಂದು ಅರಣ್ಯದ ಗುಣಲಕ್ಷಣಗಳು ಇದ್ದಾಗ ಅರಣ್ಯ ಇಲಾಖೆಯ ಅನುಮತಿ ಪಡೆಯುವುದು ಅನಿವಾರ್ಯ. ಹಾಗೆ ಅರಣ್ಯ ಅಧಿಕಾರಿಗಳು ಕೂಡ ಅದನ್ನು ಗಮನಿಸಿ ಅವರು ಸ್ವಯಂ ಪ್ರೇರಿತರಾಗಿ ಕೇಸ್ ಹಾಕ್ಬಿಟ್ಟು ಸಂಬಂಧಪಟ್ಟವರು ಅವ್ರನ್ನ ಅರೆಸ್ಟ್ ಮಾಡಬೇಕಿತ್ತು, ಏನೋ ಮಾಡಬೇಕಿತ್ತು. ಆದರೆ ಅವರು ಅದನ್ನು ಮಾಡಲಿಲ್ಲ. ಯಾವಾಗ ರಾಜ್ಯದ ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಪ್ರಸಾರ ಆಯಿತು, ಅದು TV ಮಾಧ್ಯಮಗಳಲ್ಲಿ ಮೊದಲು ಪ್ರಸಾರ ಆಯಿತು, ನಂತರ ಅದರಲ್ಲಿ ಒಂದು ಕೇಸ್ ಹಾಕಿದರು. ಸೊ ಹೀಗೆ ನಮ್ಮ ಅರಣ್ಯ ಇಲಾಖೆಯವರ ಕೆಲಸ, ಕಂದಾಯ ಅಧಿಕಾರಿಗಳು ಮಾಡುವಂಥ ಅವಾಂತರಗಳಲ್ಲಿ ಬಹಳಷ್ಟು ನಮಗೆ ಈ ಥರದ್ದು ಗುಡ್ಡಗಳನ್ನೇ ಮುಗಿಸಿರುವಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತಿದ್ವಿ. ನಮ್ಮ ಹೆಸರಿನಲ್ಲೇ ಗುಡ್ಡದ ಮೇಲೆ ಆಸ್ತಿ ಇದ್ರೂ ಕೂಡ ಆ ಗುಡ್ಡವನ್ನು ನಾವು ನೆಲಸಮ ಮಾಡೋದಾಗ್ಲಿ ಅದನ್ನು ನಾಶ ಮಾಡೋದಕ್ಕಾಗ್ಲಿ ಆಗೋದಿಲ್ಲ. ಇಂಥದ್ದೇ ಒಂದು ಪ್ರಕರಣ ತೀರ್ಥಹಳ್ಳಿಯಲ್ಲೂ ನಡೆದಿದೆ. ನಾನು ಒಂದಿನ ಹೀಗೆ ತೀರ್ಥಹಳ್ಳಿ ಹೋಗ್ಬೇಕಾದ್ರೆ ಅಲ್ಲಿ ಸೀಬಿನಕೆರೆ ಅಂತ ಇದೆ, ಅಲ್ಲಿ ಏನೋ ಕಾರಣಕ್ಕಾಗಿ ಅಲ್ಲಿ ನಿಲ್ಲಿಸಿದ್ದೆ ಗಾಡಿನ. ಹಾಗೆ ನಾನು ನೋಡ್ತಾ ಇರ್ಬೇಕಾದ್ರೆ ಸುಮಾರು 4 ಕಿಲೋಮೀಟರ್ ದೂರದಲ್ಲಿ ಒಂದು ಇಡೀ ಗುಡ್ಡವನ್ನ ಸಮ ಮಾಡಿಬಿಟ್ಟು ಒಂಥರ ವಿಚಿತ್ರವಾಗಿ ಒಂದು ಏರ್ಪೋರ್ಟ್ ಮಾಡೋ ಥರ ಒಂದು ರೂಟ್, ಅಂದರೆ ಒಂದು ಬಹಳ ಎತ್ತರದ ಪ್ರದೇಶದಲ್ಲಿ ಯಾವುದೋ ಒಂದು ಮೈದಾನವೋ ಅಥವಾ ಒಂದು ಏರ್ಪೋರ್ಟೋ ಆ ಥರದ ಒಂದು ದೃಶ್ಯ ನನಗೆ ಕಾಣ್ತು. ನನಗೆ ಅಚ್ಚರಿ ಅನ್ನಿಸ್ತು, ಯಾಕೆ ಹಿಂಗಾಯಿತು ಅಥವಾ ಏನು ಮಾಡ್ತಿದ್ದಾರೆ ಅಂತ. ದೂರದಿಂದಲೇ ನನಗೆ ಕೆಲವು ಮಷಿನ್ಗಳು ಕಾಣ್ತಾ ಇತ್ತು. ಅದನ್ನು ನನಗೆ ಆಮೇಲೆ ಅರ್ಥ ಆಗಿದೆ ಏನು ಅಂದರೆ ಅಲ್ಲಿ ಒಂದು ಲೇಔಟ್ ಮಾಡ್ತಿದ್ದಾರೆ ಅಂತ. ತಕ್ಷಣಕ್ಕೆ ನನ್ನ ಮೀಡಿಯಾ ಸ್ನೇಹಿತರು, ನನ್ನ ತೀರ್ಥಹಳ್ಳಿ ಸ್ನೇಹಿತರಿಗೆ ಕೇಳಿದೆ ನಾನು. ಆಗ ಅವರು ಈ ಥರ ಒಂದು ಲೇಔಟ್ ಪ್ರೈವೇಟ್ನವ್ರು ಮಾಡ್ತಿದ್ದಾರೆ, ಅದಕ್ಕೆ ಹೆಸರಿರುವಂಥದ್ದು ಕೊಪ್ಪರಿಗೆ ಗುಡ್ಡ ಅಂತ ಹೇಳಿ, ಕರಡದ ಬ್ಯಾಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ಸರ್ಕಾರದ್ದೇ ಜಮೀನಿತ್ತು, ಅದನ್ನು ವಶಪಡಿಸ್ಕೊಂಡ್ಬಿಟ್ಟು ಪ್ರೈವೇಟ್ನವ್ರು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ಅಷ್ಟರೊಳಗೆ ಆಗಲೇ ಕೆಲವು ಸುದ್ದಿಗಳು ಕೂಡ ಬಂದಿತ್ತು. ನಾನು ನನ್ನ ಫ್ರೆಂಡ್ಗೆ ಹೇಳಿದೆ, ಹಾದಿ ಇದೆಯಾ ಹೋಗೋಣ ಅಂಥೇಳಿ. ನಾನು ನನ್ನ ಸ್ನೇಹಿತನ ಜೊತೆಗೆ ಅಲ್ಲಿಗೆ ಹೋದೆ. ನನಗೇನು ಯಾರದ್ದು ಸ್ಟಾಪ್ ಮಾಡೋದಾಗಲಿ ಅಥವಾ ಯಾರನ್ನಾರು ಪ್ರಶ್ನೆ ಮಾಡೋದಾಗಲಿ ಅನಿವಾರ್ಯ ಇಲ್ಲ. ತೀರ್ಥಹಳ್ಳಿಯ ಘನವೆತ್ತ ಪ್ರಜೆಗಳು, ಅದಕ್ಕೆ ಅಲ್ಲಿರುವ ರಾಜಕಾರಣಿಗಳು ಅವರೇ ಬಿಡ್ಕೊಂಡು ಕೂತಿರುವಾಗ ನಾವೇನು ಹೇಳೋಕ್ಕಾಗೋದಿಲ್ಲ. ಮತ್ತು ಪ್ರೈವೇಟ್ ಲ್ಯಾಂಡು ಪ್ರೈವೇಟ್ ಲ್ಯಾಂಡು ಅಂತೇಳಿ ಸುಖ ಸುಮ್ಮನೆ ಹೇಳೋಕೆ ಹೋಗಬಾರ್ದು. ಯಾಕೆಂದರೆ ಒಂದು ಗುಡ್ಡವನ್ನು ಬಗೆಯೋದಕ್ಕೆ, ಮಣ್ಣನ್ನು ಅಗೆದು ಇನ್ನೊಂದು ಕಡೆ ಹಾಕೋದಕ್ಕೆ ಅದರದ್ದೇ ಆದ ನಿಯಮಗಳಿದ್ದಾವೆ. ನೀವು ಏನು ಬೇಕಾದರೂ ನಿಮ್ಮ ಪ್ರೈವೇಟ್ ಲ್ಯಾಂಡಲ್ಲಿ ಮಾಡ್ಬೋದು. ಆದರೆ ಈಗ 3 ಅಡಿ ಅಂತ ಇರುತ್ತೆ, 3 ಅಡಿಯಿಂದ ಕೆಳಗಡೆ ಬಾವಿ ಅದು ಇದು ಎಲ್ಲ ನೀವು ತಕ್ಕೊಬೋದು. ಆದರೆ ಇದರ ಮೈನಿಂಗ್ ಮಾಡ್ದಂಗೆ ಮಾಡಿಬಿಟ್ರೆ ಅದು ಪರಿಸರದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದ್ ಕಾರಣಕ್ಕಾಗಿ ಅದಕ್ಕೆ ಒಂದಿಷ್ಟು ನಿಯಮಗಳಿದಾವೆ. ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿರೋದು ಅಲ್ಲಿನ ತಹಶೀಲ್ದಾರು. ನಾನು ಆರಗ ಜ್ಞಾನೇಂದ್ರ ಅವರು ಕೇಳಿದೆ, ಯಾಕಂದ್ರೆ ಈ ಹಿಂದೆ ಅಲ್ಲಿನ ಶಾಸಕ ಆರಗ ಜ್ಞಾನೇಂದ್ರ ಅವರು ಒಂದು ಪ್ರೊಟೆಸ್ಟ್ ಮಾಡಿಬಿಟ್ಟು ತಹಶೀಲ್ದಾರ್ ಎದುರುಗಡೆನೆ ಅವರಿಗೂ ಬೈದು ಬಹಳ ದೊಡ್ಡ ಸುದ್ದಿ ಆಗಿತ್ತು. ಈ ಥರ ಎಲ್ಲ ಲೂಟಿ ಮಾಡ್ತಿದ್ದಾರೆ ಹಾಗೆ ಹೇಗೆ ಅಂತ ಅವರೇ ಮೊದಲು ಅದರ ವಿರುದ್ಧ ದನಿ ಎತ್ತಿದ್ರು. ಆಮೇಲೆ ಪತ್ರಿಕೆಯಲ್ಲೂ ಬಂದಿದೆ. ನಾನು ಆರಗ ಜ್ಞಾನೇಂದ್ರ ಅವರಿಗೆ ಮೊದಲು ಫೋನ್ ಮಾಡಿ ಕೇಳಿದೆ ಹಿಂಗೆ ಅಂತ ಹೇಳ್ಬಿಟ್ಟು, ಅವರು ಏಕಾಏಕಿ ತಹಶೀಲ್ದಾರ್ಗೆ ಬೈಯಕ್ಕೆ ಶುರು ಮಾಡಿದ್ರು. ಆಮೇಲೆ ಸದನದಲ್ಲೂ ನಾನು ಎತ್ತಿದ್ದೀನಿ ಅಂತ ಹೇಳಿದ್ರು. 3 ಎಕರೆ ಸರ್ಕಾರಿ ಜಮೀನು ವಶಪಡಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳಿದ್ರು.
ಸರ್, ಈ ಕೊಪ್ಪರಿಗೆ ಗುಡ್ಡದೊಂದು ಪ್ರೊಟೆಸ್ಟ್ ಮಾಡಿದ್ರಿ ಸರ್ ನೀವು?
ಹೌದು, ಬೆಟ್ಟ ಕಡ್ದಿದ್ದು ಅಂದ್ರೆ ಭಾರಿ ಬೆಟ್ಟ ಉರುಳಿಸಿದ್ದು,
ಹಾಂ ಸರ್. ಈ
ಭಾರಿ ದೊಡ್ಡ ದುರಂತ. ಮತ್ತೆ ಸರ್ಕಾರದ 3 ಎಕರೆ ಒತ್ತುವರಿ ಆಗಿದೆ.
ಅಲ್ವಾ ಸರ್, ಈಗ ಮರ ಗಿಡಗಳೆಲ್ಲ ಇದ್ದು ಅನ್ಸುತ್ತೆ ಅದಕ್ಕೆ.
ಇದ್ದಿದ್ದು ಇತ್ತು ಇತ್ತು.
ಹಾಂ.
ಮತ್ತೆ ಅದೊಂದು ದೊಡ್ಡ ಅಪಘಾತ ಆಗ್ಬಿಡುತ್ತೆ. ಆ ದುಡ್ಡು ಕೊಟ್ಟು ಬಿಟ್ರೆ ಲೋಕಲ್ ಆಫೀಸರ್ಸ್, ಡಿಸ್ಟ್ರಿಕ್ಟ್ ಲೆವೆಲ್ ವರೆಗೆ ಆಫೀಸರ್ಸ್ ಮುಚ್ಕೊಂಡಿದ್ದಾರೆ.
ಹಾಂ ಹಾಂ
ಮೊನ್ನೆ ಆ ಪತ್ರಿಕೆಯಲ್ಲಿ ಬಂದ್ರ ಮೇಲೆ ತಹಸೀಲ್ದಾರ್ ಎಸಿಗೊಂದು ಎನ್ಕ್ವೈರಿ ಮಾಡುವಂತ ಹಾಕ್ತಾರೆ.
ಹಾಂ ಸರ್.
ಅವನು ಎನ್ಕ್ವೈರಿ ಮಾಡಲ್ಲ ಬಂದು.
ಹಾಂ
ಸೆಷನ್ನಲ್ಲೂ ನಾನು ರೈಸ್ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಏನ್ ನಿಮ್ ಈ ಸರ್ಕಾರದಲ್ಲಿ ಅಧಿಕಾರಿಗಳು ಅದು ಯಾವ ಸ್ಥಿತಿ ನನಗೂ ಅರ್ಥ ಆಗಲ್ಲ.
ಹಾಂ
ನಾನು 5 ಸಾರಿ MLA, ಈ ಸ್ಥಿತಿ ನಾನು ಯಾವಾಗ್ಲೂ ನೋಡಿರ್ಲಿಲ್ಲ.
ಹಾಂ ಹಾಂ
ಒಬ್ಬ ಬಡವ ಒಂದು ಗುಡ್ಸ್ಲು ಕಟ್ಟಿದ್ರೆ ಓ ಅವನ ಮೇಲೆ ಏನ್ ಕೇಸ್ ಹಾಕು, ಏನೆಲ್ಲ ಮಾಡು.
ಹಾಂ ಹಾಂ
ಯಾರೋ ತೋಟದ ಮಾಲೀಕ ಒಂದು ಲೋಡ್ ಮಣ್ಣು ಎಲ್ಲ ತಗೊಂಡು ಹೋಗ್ತಾ ಇದ್ರೆ ಅವ್ನು ಸೀಸ್ ಮಾಡ್ಬಿಡ್ತಾರೆ. ಸಾವಿರಾರು ಲೋಡ್, ಸಾವಿರಾರು ಲೋಡ್ ಮಣ್ಣು ಎತ್ತೇನೆ ನೀವು.
ಮತ್ತೆ ತಕ್ಷಣಕ್ಕೆ ನಾನು ರಂಜಿತ್ ಅವರು ತಹಶೀಲ್ದಾರ್ಗೆ ಕಾಲ್ ಮಾಡಿದೆ. ಇಲ್ಲ, ಒಂದಿಷ್ಟು ಗುಂಟ ಲೆಕ್ಕದಲ್ಲಿ ಅದು ವಶಪಡಿಸ್ಕೊಂಡು ಹೊರಟ್ರೆ ಅದೆಲ್ಲ ಪ್ರೈವೇಟ್ ಪ್ರಾಪರ್ಟಿ ಅಂದರು. ಮತ್ತೆ ಮಣ್ಣು ಆಗದಿದ್ದಕ್ಕೆ ನಾನು ಕೇಳಿದೆ, ಅಲ್ಲಿ ಒಂದು ಸ್ಲೈಡ್ ಆಗಿದೆ ಅಂತ ಹೇಳಿದೆ. ಅದಕ್ಕೆ ಅವರು ಅದ್ರ ಬಗ್ಗೆ ಅವರಿಗೆ ಗಮನಕ್ಕೆ ಇರಲಿಲ್ಲ, ಗೊತ್ತಿಲ್ಲ ನನ್ನ ಪ್ರಕಾರ. ಆದರೆ ಮಣ್ಣು ಆಗಿದ್ರ ಬಗ್ಗೆ ಈ ಮೈನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅಂತ ಹೇಳಿದ್ರು.
ಆ ಮೂಮೆಂಟ್ ಅಲ್ಲಿ ಕೆಲವೊಂದ್ ಕಡೆ ಗುಡ್ಡದಲ್ಲೂ ಖಾತೆಗಳಾಗಿದ್ದಾವೆ, ಈ ಹಿಂದೆ ಮಂಜೂರು ಗಿಂಜೂರು ಹಾಕೊಂಡು ಖಾತೆಗಳಾಗಿದ್ದಾವೆ, ಸ್ವಂತ ಖಾತೆ.
ಹಾಂ ಹಾಂ ಓಕೆ.
ಈಗೇನ್ ಮಾಡಿದ್ದಾರೆ, ಈಗ ಇನ್ನೊಬ್ರು ಖಾಸಗಿ ವ್ಯಕ್ತಿಗಳು ಅವ್ರು ಪರ್ಚೇಸ್ ಮಾಡ್ಕೊಂಡು ನ್ಯಾಯಬದ್ಧವಾಗಿ ಈಗ ಬೇರೆ ಖಾತೆ ಮಂಜೂರಾತಿ ಆಗಿರೋದು ಖಾತೆಗಳಾಗಿತ್ತು ಅಂದ್ರೆ ನಮಗೆ ಪರಭಾರೆ ಲಿಮಿಟ್ ಅವೆಲ್ಲ ಆಗಿರುತ್ತೆ.
ಹಾಂ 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 ಹಾಂ
ನಿಮ್ಮ ಸ್ವಂತ ಹಿಡುವಳಿ ಖಾತೆಗೆ ಮತ್ತೇನ್ ಪರಭಾರೆ ಲಿಮಿಟ್ ಏನ್ ಬರೋದಿಲ್ಲ.
ಹಾಂ ಹಾಂ
ಹಂಗೆ ಅವರು ಖಾತೆನ ಖರೀದಿ ಮಾಡ್ಕೊಂಡು ಈಗ ಅಲಿನೇಷನ್ ಮಾಡಿಸ್ಕೊಂಡಿದ್ದಾರೆ, ಈ ಭೂಮಿ ಒತ್ತುವರಿ ಆಗಿದೆ ಪಕ್ಕದಲ್ಲಿ ಅಂತ.
ಹಾಂ ಹಾಂ. 3 ಎಕರೆ ಅಷ್ಟು ಅಲ್ಲ, 3 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ.
ಮೂರಿಲ್ಲ, ನಾವು ಮೊನ್ನೆ ಇದು ಮಾಡಿದ್ವಿ, ಸರ್ವೆ ಕೂಡ ಮಾಡಿದ್ವಿ.
ಹಾಂ ಹಾಂ
ನನಗೂ ಅರೌಂಡ್ 20 ಗುಂಟ ಸಮಥಿಂಗ್ ಇರ್ಬೇಕು, ನಾನು ಮರ್ತಿದ್ದೀನಿ ಬೇಕಾದ್ರೆ.
ಹಾಂ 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 ಹಾಂ.
ಅದಕ್ಕೆ ನಾವೀಗೇನ್ ಮಾಡಿದೀವಿ, ಅದನ್ನ ನಾವು ಡಿಮಾರ್ಕೇಶನ್ ಮಾಡಿದೀವಿ. ನಿಮ್ದು ಯಾವ್ದು ಖಾತೆ ಜಾಗ ಬರುತ್ತೆ, ಮತ್ತೆ ಈ ಕಡೆ ಪೂರ್ತಿ ಇದನ್ನ ಯಾವ್ದು ಸರ್ಕಾರಿ ಜಾಗ ಬರುತ್ತೋ ಡಿಮಾರ್ಕೇಶನ್ ಮಾಡಿ ಬಂದಿದ್ದೀವಿ.
ಹ್ಞೂ ಹ್ಞೂ
ಬಟ್ ಎಷ್ಟು ಪ್ರಮಾಣದ ಮಣ್ಣು ತೆಗ್ದಿದ್ದಾರೆ ಅನ್ನೋದು ನಮ್ಮ ವ್ಯಾಪ್ತಿಗೆ ಬರುತ್ತಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಕರೆಕ್ಟ್, ಮೈನ್ಸ್.
ಅದಕ್ಕೆ ನಾವೇನ್ ಮಾಡಿದ್ವಿ, ಹಿರಿಯ ಭೂ ವಿಜ್ಞಾನಿಗೆ ಕಳಿಸಿ ಎಷ್ಟು ಕ್ಯೂಬಿಕ್ ಮೀಟರ್ ಮಣ್ಣು ತೆಗ್ದಿದ್ದೀವಿ ಅನ್ನೋದು ತಗೊಂಡು ಅದು ಪರಿಶೀಲನೆ ಮಾಡಿ ನೆಕ್ಸ್ಟ್ ಕ್ರಮ ಕೈಗೊಳ್ಳಿ ಅಂತ ನಾವು ಹಾಕಿದೀವಿ.
ಹಾಂ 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 ಹಾಂ. ಬಟ್ ಅಲ್ಲಿ landslide
ನಮಗೆ ಮಣ್ಣು ಎಷ್ಟು ಅನ್ನೋದು ನಾವು ಕ್ಯೂಬಿಕ್ ಮೀಟರ್ ನಮಗೆ ಗೊತ್ತಾಗೋದಿಲ್ಲ,
right sir, but landslide ಕೂಡ ಆಗಿದೆ.
ಮಾಹಿತಿ ಇಲ್ಲಲ್ಲ.
ಇಲ್ಲ, ಅದು ನಿಮಗೆ ಈ ಕಡೆ ಇಲ್ಲಿಂದ ದೂರದಿಂದನೇ ಕಾಣುತ್ತೆ. ನಾನು ಬೇಕಾದ್ರೆ ಪಿಕ್ಚರ್ ನಿಮಗೆ ಕಳಿಸ್ತೀನಿ. ಈಗ ನಮ್ಮ ಬೆಳಗಾವಲ್ಲಿ ಕೂಡ ಅದೇ ಥರದ್ದು ಆಗಿದೆಯಲ್ಲ ಇನ್ಸಿಡೆಂಟ್. ಸೊ ಯಾಕೆ ಇಷ್ಟು ಇದಾಯಿತು, ನೆಗ್ಲೆಕ್ಟ್ ಆಯಿತು ಮತ್ತೆ ಅಂತ?
ಅಂದ್ರೆ ಖಾತೆ ಜಾಗ ಇದೆ, so they have not taken care of that one thing ಅಂತ.
Okay Ranjit sir.
may be Notified ಅಂತಂದ್ರೆ they could have fences it around, fence ಮಾಡಿ ಎಲ್ಲ ಇದ್ ಮಾಡೋದು.
ಅಲ್ಲಿ ಒಬ್ರು ಸೀನಿಯರ್ ಭೂವಿಜ್ಞಾನಿ ಅಂತ ಇರ್ತಾರೆ, ಅದು ಎಂತ ಕುಮಾರ್ ನಾಯ್ಕ್ ಅಂತ. ಅವ್ರಿಗೆ ಕೇಳಿದೆ ನಾನು, ADLR report ಬರಬೇಕು, ಆಮೇಲೆ ನಾವು ಕ್ರಮ ತಗೋಬೇಕಂದ್ರೆ. ಹಿಂಗೆ ಒಟ್ಟಾರೆ ಎಲ್ಲರೂ ಕೂಡ ಒಂದೊಂದು ಉತ್ತರವನ್ನು ಇಟ್ಕೊಂಡಿದ್ರು. ಚಿರತೆ ಅದು ಇದು ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಾಣಿಗಳು ಕೂಡ ಬದುಕಿದಾವೆ. ಸುಮಾರು ಅದು ಎಡಳ್ಳಿ ಅನ್ನುವಂಥ ಒಂದು ಊರದು, ಹೊದಲ ಏನೋ ಗ್ರಾಮ ಪಂಚಾಯಿತಿ ಅಂತ ಕಾಣುತ್ತೆ ಅದು. ಅಲ್ಲಿಗೆ ಬರುವಂಥ ಒಂದು ಪ್ರದೇಶ ಸುಮಾರು 34 ಎಕರೆ ಅಂತ ಹೇಳ್ತಿದ್ದಾರೆ. ಅಷ್ಟು ಇದರಲ್ಲಿ ಅವರು ಪ್ರೈವೇಟ್ನವರು ಲೇಔಟ್ ಮಾಡ್ತಾರೆ. ನಾವು ಪ್ರೈವೇಟ್ನವರ ಪ್ರಾಪರ್ಟಿ ಬಗ್ಗೆ ನಮಗೆ ಮಾತು ಇಲ್ಲ, ಆದರೆ ಮುಂದೆ ಸಂಭವಿಸಬಹುದಾದಂಥ ಅವಘಡಗಳ ಬಗ್ಗೆ ಅಷ್ಟೇ ಇದರ ಅವೇರ್ನೆಸ್ ಆಗಿರುತ್ತೆ.
ನಿಧಾನ ಒಂದೊಂದೇ ಒಂದೊಂದೇ ಮರಗಳನ್ನು ತೆಗಿತಾ ಇದ್ದಾರೆ. ಒಣಗಿಸಿ ಒಣಗಿಸಿ ತೆಗಿತಾರೆ. ಇವರೇ ಯಾರೋ ಎಣ್ಣೆ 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 ಪಾರ್ಟಿ ಅಂತಾರೋ, ಯಾರ ಮನೆ ಕಟ್ತಾರೋ, ಕಟ್ಟಿದ್ಮೇಲೆ ನಮಗೆ ಮತ್ತೆ ಸುದ್ದಿ ಆಗುತ್ತಲ್ಲ. ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಇದು. ಟೂರಿಸ್ಟ್ ಪ್ಲೇಸ್ ಆಗುವಂತ ಎಲ್ಲ ಯೋಗ್ಯತೆ ಇದೆ ಅದಕ್ಕೆ.